ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಕೆಲವು ಕಡೆ ತೊಂದರೆಗಳು ಮಾಡಬೇಕು ಅಂತಲೇ ಪ್ರಯೋಗಗಳು ಮಾಡಿಬಿಟ್ಟಿರ್ತಾರೆ. ಮನೆ ಆಗ್ಬೋದು, ವ್ಯಾಪಾರ ಸ್ಥಳ ಆಗ್ಬೋದು, ಏನೋ ಒಂದು ನಮ್ಮದು ಅಂತ ಓನ್ ಪ್ರಾಪರ್ಟಿ ಏನಿರುತ್ತೆ ಅದರ ಮೇಲೆ ಅಕ್ಕಪಕ್ಕದಲ್ಲೋ ಇಲ್ಲ ಬೇರೆ ಇನ್ಯಾರಾದರೂ ರಿಲೇಷನ್ನಲ್ಲೋ ಯಾರೋ ಅವ್ರ ಮೇಲೆ ದ್ವೇಷ ಇರೋರು, ಸೊ ಅವರು ಹಾಳಾಗಬೇಕು, ಸೊ ನಮಗೆ ನಮ್ಮ ಮುಂದೆ ಅವ್ರು ಬೆಳಿಬಾರ್ದು ಅನ್ನೋ ಒಂದೇನೋ ಒಂದು ಆಲೋಚನೆ ಕೆಟ್ಟದಾಗಿ ಇರೋರು ಮನೆನ ಮನೆ ಹತ್ರನೂ ಮಾಡೋರು ಇರ್ತಾರೆ, ವ್ಯಾಪಾರ ಸ್ಥಳಗಳಲ್ಲೂ ಮಾಡೋರು ಇರ್ತಾರೆ, ಇನ್ನೇನಾದರೂ ಬೇರೆ ಅವ್ರದ್ದು ಖಾಲಿ ಜಾಗಗಳಿದ್ದರೆ ಆ ಜಾಗಗಳ ಮೇಲೂ ಕೆಡಕು ಮಾಡಿರ್ತಾರೆ.
ಹ್ಞೂ
ಸೊ ಇಂಥವು ಅದಾದಾಗ ಅವ್ರಿಗೆ ಆ ನಷ್ಟ, ಅವ್ರ ತೊಂದರೆಗಳು ಅನುಭವಿಸ್ತಿರ್ತಾರೆ. ಯಾರು ಪ್ರಯೋಗಕ್ಕೆ ಒಳಪಟ್ಟಿರ್ತಾರೆ ಅವ್ರಿಗೆ ಅವ್ರ ಕೈ ಗೊತ್ತಿಲ್ಲದೇ ಯಾವುದ್ಯಾವುದೋ ಸಮಸ್ಯೆಗಳು ಕ್ರಿಯೇಟ್ ಆಗಿರ್ತವೆ, ಅವ್ರು ಅನುಭವಿಸ್ತಿರ್ತಾರೆ. ಸೊ ಈ ಥರದ್ದು ಕೆಡುಕುಗಳು ಮಾಡೋವು ಸಾಕಷ್ಟು ನಮ್ಮ ವೀಕ್ಷಕರಿಗೆ ನಾವು ತಿಳಿಸಿದ್ದೀವಿ, ಅವು ನಡೀತಾ ಇದ್ದಾವೆ, ನಮ್ಮ ನಮ್ಮ ಗಮನಕ್ಕೂ ತೊಗೊಂಬರ್ತಾ ಇದ್ದಾರೆ. ಸೊ ಇಂಥವುಗಳಿಗೆ ಏನಾದರೂ ಒಂದು ಆಲ್ಟರ್ನೇಟಿವ್ ಸಜೆಷನ್ ನಿಮ್ಮಂಥವ್ರ ಹತ್ರ ಬಂದಾಗ ನೀವೇನೋ ಒಂದು ಪರಿಹಾರ ಮಾಡಿಕೊಡ್ತೀರ ಅವ್ರಿಗೆ, ಬಟ್ ನಿಮ್ಮ ಹತ್ರ ಬರೋ ಒಂದು ಆ ಶಕ್ತಿಗೋಸ್ಕರ ಅಲ್ಲಿಗೆ ಬರೋ ಬರಬೇಕು ಅಂದರೂ ಕೂಡ ಅವ್ರಿಗೆ ಬೇರೆ ಇಲ್ಲಿಂದು ಬೇಸಿಕ್ ಸಮಸ್ಯೆಗಳು ಕ್ಲಿಯರ್ ಆದ್ರೇ ಅವ್ರು ನಿಮ್ಮ ಹತ್ರ ಬರೋದಕ್ಕೆ ದಾರಿ ಸಿಗುತ್ತೆ. ಇಲ್ಲ ಅವರಾಗೆ ಅವರೇನೆ ಕೆಲವೊಂದಷ್ಟು ಟೆಂಪ್ರವರಿ ಪರಿಹಾರಗಳೇನಾದರೂ ಮಾಡ್ಕೊಳ್ಳೋವಂಥ ವಿಚಾರಗಳನ್ನ ತಿಳಿಸ್ಕೊಡಿ. ಸೊ ಅದು ಹೆಲ್ಪ್ ಆಗಬೇಕು ನಮ್ಮ ವೀಕ್ಷಕರಿಗೆ.
ಖಂಡಿತ
ಸೊ ತಿಳಿಸ್ಕೊಡಿ ಸರ್.
ಖಂಡಿತ ಅರವಿಂದ್ ಸರ್, ಇವಾಗ ನಮಗೆ ಭಾಳಷ್ಟು ಕೇಸಸ್ಗಳು ಈ ಥರದ್ದು ಬಂದಿದೆ.
ಹ್ಞೂ
ಅಂದರೆ ಈ ಮೈಸೂರಲ್ಲಿ ಮತ್ತು ಕೊಡಗು, ಮಡಿಕೇರಿ ಅಲ್ಲಿ ಮತ್ತು ಮಂಗಳೂರಲ್ಲಿ, ಈ ಮೂರು ಜಾಗದಿಂದ ಭಕ್ತಾದಿಗಳು ಬಂದಿದ್ದರು.
ಕೊಡಗು ಹ್ಞೂ
ಈ ಕೆಲವು ಅವ್ರದ್ದು ಸಮಸ್ಯೆ ಏನು ಅಂತ ಹೇಳಿದ್ರೆ, ತುಂಬ ಹೈಫೈ ಜೀವನ, ತುಂಬ ಲಕ್ಸುರಿಯಾಗಿ ತುಂಬ ಚೆನ್ನಾಗಿದ್ದಂಥವ್ರು ಒಳ್ಳೆ ಒಂದು ಶೋರೂಮ್ ಇಟ್ಕೊಂಡು, ಬೈಕ್ ಶೋರೂಮ್ ಇಟ್ಕೊಂಡು ಅಥವಾ ಜ್ಯುವೆಲರಿ ಶಾಪ್ ಇಟ್ಕೊಂಡು ತುಂಬ ಚೆನ್ನಾಗಿರ್ತಕ್ಕಂಥವ್ರು ಇವಾಗ ಏನಂದರೆ ಏನೂ ಇಲ್ಲ.
ಹ್ಞೂ
ಅಷ್ಟು ಕಷ್ಟಕ್ಕೆ ಹೋಗಿ ಅವ್ರಿಗೇನಂತ ಹೇಳಿದ್ರೆ ನಮ್ಮ ಹತ್ರ ಒಂದು ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೂ ಅವರಿಗೆ ಕಷ್ಟ.
ಓಕೆ, ಓನರ್ಸ್ ಮತ್ತು ನೋಡಿದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್.
ಅಷ್ಟು ಓನರ್ಸ್ಗಳು ಆಗಿರ್ತಕ್ಕಂಥವರು ಈಗ ಮನೆ ಮಠ ಎಲ್ಲ ಕಳ್ಕೊಂಡು ತುಂಬ ಕಷ್ಟದಲ್ಲಿರ್ತಕ್ಕಂಥವ್ರು ಅಥವಾ ತುಂಬ ಸಾಲ ಮಾಡಿರ್ತಕ್ಕಂಥವ್ರು, ಅವರು ಅಂಥ ಒಂದು ಕೇಸಸ್ಗಳು ನಮ್ಮ ಹತ್ರ ಬಂದಾಗ ನಾವು ಸೂಕ್ಷ್ಮವಾಗಿ ಅವರ ಜಾಗಕ್ಕೆ ಹೋಗಿ ನೋಡಿದ್ವಿ.
ಹ್ಞೂ
ಈಗ ಇಲ್ಲಿ ಏನಾಗತ್ತೆ, ಬಹಳಷ್ಟು ನಮಗೆ ನಾವು ಪ್ರಶ್ನೆಗಳಾಕಿ, ಯಕ್ಷಿಣಿ ಪ್ರಶ್ನೆಗಳಾಕಿ ನೋಡ್ತೀವಿ.
ಹ್ಞೂ
ಅಲ್ಲಿ ಗೊತ್ತಾಗುತ್ತೆ ಕೆಲವೊಂದು ಅಲ್ಲೇ ನಾವು ತಿಳಿಸ್ಬಿಡ್ತೀವಿ, ಇನ್ನು ಕೆಲವೊಂದು ನಾವು ಏನು ಮಾಡಲಿಕ್ಕಾಗಲ್ಲ, ಅಲ್ಲೇ ಹೋಗ್ಬೇಕಾಗತ್ತೆ.
ಹ್ಞೂ ಓಕೆ.
ಸೊ ಈ ಥರ ಇದ್ದಾಗ ಕೆಲವರು ಫೋನ್ ಮಾಡಿ ನಮ್ಗೆ ಹೇಳ್ತಾರೆ, ನಾವು ನಿಮ್ಮ ಹತ್ರ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ, ನಾವು ಅಷ್ಟು ಕಷ್ಟದಲ್ಲಿದ್ದೀವಿ, ನಮಗೆ ಏನಾದರೂ ಒಂದು ಸದ್ಯಕ್ಕೆ ಅನುಕೂಲ ಆಗುವಂಥದ್ದು ಏನಾದರೂ ನಮಗೆ ಮಾಡಿಕೊಡಿ, ನಮಗೆ ಹೇಳಿ ಪರಿಹಾರ ಅಂತ ಹೇಳಿದಾಗ ಅಂಥವ್ರಿಗೂ ಕೂಡ ನಾವು ಸಜೆಷನ್ ಕೊಡ್ತೀವಿ.
ಹ್ಞೂ
ಅಂದರೆ ಸ್ವಲ್ಪನಾದರೂ ನಿಮಗೆ ಅನುಕೂಲ ಆದಮೇಲೆ ನೀವು ಖಂಡಿತವಾಗ್ಲೂ ಇಲ್ಲಿ ಬನ್ನಿ ಅಂತ ನಾವು ಅವರಿಗೆ ಹೇಳೋವಂಥದ್ದು. ಮತ್ತು ಅವರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಅವರ ಒಂದು ವ್ಯಾಪಾರ ಸ್ಥಳದಲ್ಲಿ ಅಥವಾ ಅವರ ಮನೆಯಲ್ಲಿ, ಮನೆಯ ಸುತ್ತಲೂ ಮುತ್ತಲು ಏನಾದರೂ ಸಮಸ್ಯೆಗಳಿದೆಯಾ ಅಂತ ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು.
ನೋಡ್ಕೋಬೇಕು.
ಯಾವುದಾದ್ರೂ ಒಂದು ಹಳೆ ಲಿಂಬೆಹಣ್ಣು ಬಿದ್ದಿರೋವಂಥದ್ದು, ಅಥವಾ ಒಂದು ಬಾಳೆ ಎಲೆ ಅರ್ದು ಬಿದ್ದಿರೋವಂಥದ್ದು, ಅಥವಾ ಒಂದು ಅನ್ನ, ಕಪ್ಪು ಅನ್ನ, ಕಪ್ಪು ಕಲರ್ ಒಂದು ಅನ್ನ ಇರ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದನ್ನೆಲ್ಲ ನಮ್ಮ ಭಕ್ತಾದಿಗಳದನ್ನು ನೋಡಲ್ಲ, ಸಾಮಾನ್ಯವಾಗಿ ಜನಗಳು ಅದನ್ನು ನೋಡಲ್ಲ, ಅದನ್ನೆಲ್ಲ ಅಬ್ಸರ್ವ್ ಮಾಡಲ್ಲ.
ಹ್ಞೂ ಹ್ಞೂ ಬಳೆ ಎಲೆ. ಓಕೆ. ಹ್ಞೂ ಹೌದು
ಯಾವುದೋ ಒಂದು ಕಾಗೆ ತಂದು ಹಾಕಿದೆ ಅಂತನೋ ಅಥವಾ ಯಾವುದೋ ಒಂದು ನಾಯಿ ಕಚ್ಚಿ ಅಲ್ಲಿ ಹಾಕಿದೆ ಅಂತನೋ ಈ ಥರ ಅಂದ್ಕೊಳ್ತಾರೆ.
ಹೌದು.
ಆದರೆ ವಾಮ ಮಾರ್ಗದಲ್ಲಿ ಇದೆಲ್ಲವೂ ಬಹಳ ಮುಖ್ಯ ಆಗಿರುತ್ತೆ. ಇಂಥದ್ದೆಲ್ಲ ತುಂಬ ಒಂಥರ ವಿಶೇಷವಾಗಿ ಗಮನ ಹರಿಸ್ಬೇಕು. ಈ ಥರ ಗಮನ ಹರಿಸೋದು ಜಾಸ್ತಿಯಾಗಿ ಹೆಣ್ಣು ಮಕ್ಕಳು ತುಂಬ ಗಮನ ಹರಿಸ್ತಾರೆ. ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕೋ ಸಂದರ್ಭದಲ್ಲಿ ಇದೇನೋ ಬಿದ್ದಿದೆಯಲ್ಲ, ಏನಿದು, ಇದನ್ನೆಲ್ಲ ನೋಡ್ತಾರೆ. ಅಂತ ಒಂದು ಅಬ್ಸರ್ವೇಷನ್ ಮಾಡಿದಾಗ ಏನು ಸಮಸ್ಯೆ ಆಗಿದೆ, ಇದಕ್ಕೆ ನಮ್ಮ ಮನೆಗೆ ಏನಾದರೂ ತೊಂದರೆ ಇರ್ಬೋದಾ, ಅಥವಾ ಇದಕ್ಕೆ ನಮ್ಮ ಅಂಗಡಿಗೆ ಏನಾದರೂ ತೊಂದರೆ ಆಗಿರ್ಬೋದಾ, ಇದರಿಂದ ಒಂದು ನೋಡಿದಾಗ ಅಂಥ ಸಮಸ್ಯೆಗಳು ಅದಕ್ಕೆ ಅದಕ್ಕೆ ಲಿಂಕ್ ಇರುತ್ತೆ.
ಹ್ಞೂ ಓಕೆ.
ಈಗ ಒಬ್ರಿಗೆ ಕಂಡ್ರೆ ಒಬ್ರಿಗಾಗಲ್ಲ. ಈಗಿನ ಕಾಲಘಟ್ಟದಲ್ಲಿ ಈಗಿನ ಸಮಾಜ ಯಾವ ಥರ ಇದೆ ಅಂದರೆ, ಸ್ವಂತ ಅಣ್ಣ ತಮ್ಮಂದ್ರಲ್ಲೇ ಜಗಳ ಇರುತ್ತೆ, ಸ್ವಂತ ಅವರ ಒಂದು ಮನೆತನದಲ್ಲೇ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ.
ಬರುತ್ತೆ.
ಚಿಕ್ಕಪ್ಪ ದೊಡ್ಡಪ್ಪನ ಜಗಳ, ಅತ್ತೆ ಮಾವನ ಜಗಳ, ಈ ಥರದ್ದೆಲ್ಲ ಸಮಸ್ಯೆಗಳು ಇದ್ದಾಗ ಅಂಥವ್ರಿಗೆ ಏನು ಪರಿಹಾರ, ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮನೆ ಮುಂದೆ ಏನಾದರೂ ತಂದು ಹಾಕ್ಬಿಡೋದು, ಅಥವಾ ಯಾವುದೋ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಯಾರೋ ಒಬ್ಬರು ಮಂತ್ರವಾದಿ ಏನಾದರೂ ತ ಕೊಟ್ಟರೆ ಕೈಗೆ.
ಹ್ಞೂ ಇದೆ. ಹ್ಞೂ
ನಾವು ಈ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀವಿ, ಒಳ್ಳೇದು ಮಾಡೋವಂಥ ಮಂತ್ರವಾದಿಗಳು ಇದ್ದಾರೆ, ಕೆಟ್ಟದ್ದು ಮಾಡೋವಂಥ ಮಂತ್ರವಾದಿಗಳು ಇದ್ದಾರೆ, ಇಬ್ಬರು ಇದ್ದಾರೆ.
ಇಬ್ಬರು ಇದ್ದಾರೆ. ಹ್ಞೂ
ಅಂದರೆ ಸರ್ವೇ ಸಾಮಾನ್ಯವಾಗಿ ಆ ಥರ ಇದ್ದೇ ಇರ್ತಾರೆ.
ಹ್ಞೂ
ಆ ಕೆಟ್ಟದ್ದು ಮಾಡೋವಂಥ ಮಂತ್ರವಾದಿಗಳು ಏನಂತ ಹೇಳಿದ್ರೆ, ನಿನಗೆ ಅವ್ರ ಕಂಟ್ರೆ ಆಗೋದಿಲ್ವಾ, ಹಂಗಾದ್ರೆ ಇದನ್ನು ಮಾಡು, ತೊಗೊಂಡೋಗಿ ಹಾಕು, ಅವನು ಹಾಳಾಗೋಗ್ತಾನೆ, ಅವನು ವ್ಯಾಪಾರ ಹಾಳಾಗ್ಬಿಡುತ್ತೆ.
ಅಲ್ಲಿ ಧರ್ಮ ನೋಡಲ್ಲ. ಹೌದು.
ಅಂದರೆ ಸಮಾಧಾನಕ್ಕೋಸ್ಕರ ಆವಾಗ ಅವರು ಅವರಿಗೆ ಎಷ್ಟು ಬೇಕಾದ್ರೂ ಹಣ ಕೊಟ್ಟು ಅದನ್ನು ತಗೊಳ್ತಾರೆ.
ಹ್ಞೂ
ಅಂತ ತಂದು ಇಲ್ಲಿ ಮನೆ ಮುಂದೆ ಹಾಕುವಂಥದ್ದು, ಅಥವಾ ಏನಾದರೂ ಒಂದು ಅಲ್ಲಿ ಪ್ರಯೋಗ ಮಾಡುವಂಥದ್ದು, ಏನಾದರೂ ಒಂದು ಅಲ್ಲಿ ಮಾಡಿಕೊಂಡು ಹೋದಾಗ ಆ ಮನೆ ಸಂಪೂರ್ಣವಾಗಿ ನೆಗೆಟಿವ್ ಒಳಗಾಗುತ್ತೆ. ಅಲ್ಲಿರ್ತಕ್ಕಂಥ ದೈವಿಕ ಸ್ಥಳ ಒಂದು ಶಕ್ತಿ ಹೋಗಿ ಪ್ರೇತ ಶಕ್ತಿ ಆವರಿಸ್ಕೊಳ್ಳುತ್ತೆ. ಆಗ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ವ್ಯಾಪಾರ ಕಮ್ಮಿ ಆಗೋದು. ಅಂದರೆ ಅಂಗಡಿ ಮುಂದೆ ಹಾಕಿದ್ರೆ ಅಥವಾ ಮನೆ ಮುಂದೆ ಹಾಕಿದ್ರೆ ವ್ಯಾಪಾರ ಕಮ್ಮಿ ಆಗೋದು. ಮನಸ್ಸು ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು ಮನುಷ್ಯರು ಇರ್ತಾರೆ ಅವ್ರಿಗೆ ಅವರವ್ರಿಗೆ ಜಗಳ ಆಗೋದು, ಅವರವ್ರಿಗೆ ಆರೋಗ್ಯ ಕಮ್ಮಿ ಆಗೋದು, ಈ ಥರದ್ದೆಲ್ಲ ಇರುತ್ತೆ. ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಹೇಳಿದ್ರೆ ಅದೇ ಥರ ತಟಸ್ಥ ಭೈರವ.
ಓಕೆ.
ತಟಸ್ಥ ಮುನೇಶ್ವರ ಅಂತ ಹೆಸರುಗಳು.
ಹ್ಞೂ
ಈ ಒಂದು ಶಕ್ತಿಯ ಮುಖಾಂತರವಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಒಂದು ವಿಶೇಷವಾದಂಥ ಸುಲಭ ರೀತಿಯಲ್ಲಿ ಪರಿಹಾರ ಏನು ಅಂತ ಹೇಳಿದ್ರೆ, ಈ ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಭಾಳಷ್ಟು ಜನ ಹೇಳಿರ್ತಾರೆ.
ಹೌದು.
ಆದರೆ ಈ ಬಿಳಿ ಸಾಸಿವೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬಾಂಡ್ಲಿ, ಕಬ್ಬಣದ ಒಂದು ಬಾಂಡ್ಲಿಯನ್ನು ತಗೊಂಡು ಅದರಲ್ಲಿ ಬಿಳಿ ಸಾಸಿವೆ ಹಾಕಿ, ಈ ಈ ಮರ ಇರುತ್ತೆ, ಹಾಲದ ಮರ, ಹಾಲದ ಮರದ ಒಂದು ಬಳ್ಳಿಯನ್ನು ತೆಗೆದು ಅದರಲ್ಲಿ ಹಾಕಬೇಕು.
ಆಲದ ಮರ, ಹ್ಞೂ ಹ್ಞೂ
ಮತ್ತು ಈ ಅರಳಿ ಮರದ ಎಲೆ, ಐದು ಎಲೆನ ತಗೋಬೇಕು. ಎಲೆನ ಅದರಲ್ಲಿ ಹಾಕಿ ಒಟ್ಟಿಗೆ ಅದ್ರ ಮೇಲೆ ಒಂದು ಸ್ವಲ್ಪ ಕರ್ಪೂರ ಹಾಕಿ ಅದನ್ನು ಸುಡೋದು.
ಹ್ಞೂ
ಸುಟ್ಟು ಸ್ವಲ್ಪ ಸುಟ್ಟು ಸುಟ್ಟ ಮೇಲೆ ಅದ್ರ ಜೊತೆಗೆ ಸ್ವಲ್ಪ ಈ ಲೋಬನ ಅಂತ ನಾವು ಹೇಳ್ತೀವಿ, ಅದಕ್ಕೇನಂತಾರೆ, ಸಾಂಬ್ರಾಣಿ ಅಂತಾರೆ. ಆ ಸಾಂಬ್ರಾಣಿ ಹಾಕಿ ಧೂಪ ಹಾಕಿ ಮನೆ ಸುತ್ತಲೂ ಬರೋದು, ಮನೆ ಒಳಗಡೆ ಎಲ್ಲ ಪ್ರದಕ್ಷಿಣೆ ಮಾಡೋದು.
ಸಾಮರಾಣಿ, ಧೂಪ, ಧೂಪ.
ಮತ್ತೆ ಈ ಅಂಗಡಿ ಎಲ್ಲಿದೆ ಆ ಅಂಗಡಿ ಒಳಗಡೆ ಎಲ್ಲ ಪ್ರದಕ್ಷಿಣೆ ಮಾಡಿದ್ರೆ ಈ ಮಂಕ್ ಬಡ್ದಿರುವಂಥದ್ದು ರಿಮೂವ್ ಪರಿಹಾರ ಆಗತ್ತೆ. ಇದು ತಕ್ಷಣ ಆಗುವಂಥ ಕೆಲಸ.
ಸೂಪರ್.
ಇದಾದ ಮೇಲೆ ಇರ್ತಕ್ಕಂಥ ಆ ಪ್ರೇತ ಶಕ್ತಿಗಳೆಲ್ಲ ಹೊರಗಡೆ ಹೋಗಿ, ಪ್ರೇತ ಕಾಟಗಳೆಲ್ಲ ದೂರ ಆಗಿ ದೈವಿಕ ಶಕ್ತಿ ಮನೆ ಒಳಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ
ಸರ್ವೇ ಸಾಮಾನ್ಯವಾಗಿ ಈ ಒಂದು ಭೂಮಿಯಲ್ಲಿ ಎಲ್ಲರಿಗೂ, ಪ್ರತಿಯೊಬ್ಬ ಮನುಷ್ಯನಲ್ಲೂ ದೈವಶಕ್ತಿ ಇದೆ.
ಓಕೆ.
ಆದರೆ ಮನುಷ್ಯ ಮನುಷ್ಯನ ಮೇಲೆ ಮಾಡುವಂಥ ಪ್ರಯೋಗದಿಂದ ಆ ಶಕ್ತಿಯನ್ನು ಎಲ್ಲ ಕಳ್ಕೊಂಡು ಆ vamachara ದ ಪ್ರಯೋಗದಿಂದ ಈ ರಾಕ್ಷಸ ಶಕ್ತಿ ಜಾಸ್ತಿ ಆಗುತ್ತೆ, ವೃದ್ಧಿ ಆಗುತ್ತೆ.
ಹ್ಞೂ
ಹಾಗಾಗಿ ಇದನ್ನು ಸರಿ ಮಾಡೋದಕ್ಕೂ ಕೂಡ ಒಂದು ಪರಿಹಾರ, ಒಂದು ವಿಶೇಷವಾದಂಥ ರೆಮಿಡಿ ಇದೆ. ಅದು ಕೆಲವೊಂದು ಗ್ರಂಥಗಳಲ್ಲಿ ಇರೋದ್ರಿಂದ ಆ ಗ್ರಂಥದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈ ಥರ, ಈ ಬಿಳಿ ಸಾಸಿವೆಯಿಂದ, ಈ ಹಾಲದ ಮರದ ಒಂದು ಬಳ್ಳಿಯಿಂದ, ಈ ಒಂದು ಇದರಿಂದ, ಆ ಎಲೆಗಳಿಂದ ಸಾಂಬ್ರಾಣಿ ಹಾಕಿ ಆ ಧೂಪನ ಎಲ್ಲ ಎಲ್ಲ ಕಡೆ ಅದು ತೋರಿಸೋದ್ರಿಂದ ಅಲ್ಲಿರ್ತಕ್ಕಂಥದ್ದು ಮೂಲೆ ಮೂಲೆಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥ ಒಂದು ರಾಕ್ಷಸ ಶಕ್ತಿ ಏನಿದೆ, ಆ ನೆಗೆಟಿವ್ ಎನರ್ಜಿ ಏನಿದೆ, ಅದು ಮನೆ ಹೊರಗಡೆ ಓಡೋಗುತ್ತೆ, ಆ ವ್ಯಾಪಾರ ಸ್ಥಳದ ಹೊರಗಡೆ ಹೋಗುತ್ತೆ.
ಹ್ಞೂ ಹ್ಞೂ ಆ ಬೇರುಗಳು ನೆಗೆಟಿವ್. ಹ್ಞೂ ಹ್ಞೂ
ಆಗ ಯಥಾಶಕ್ತಿ ಮುಂಚಿನ ಥರನೇ ಆ ಒಂದು ಅವರು ಒಳ್ಳೆ ಒಂದು ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ, ಒಳ್ಳೊಳ್ಳೆ ಆರ್ಡ್ರ್ಗಳು ಬರುತ್ತೆ.
ಶುದ್ಧಿ ಆಯಿತು. ಹ್ಞೂ
ಅದೇ ಥರ ಮನೆಯ ಆರೋಗ್ಯ ಸರಿ ಹೋಗುತ್ತೆ, ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಇದು ಈಗ ಬಂದಿರತಕ್ಕಂಥ ನಮ್ಮ ಕೆಲವೊಂದು ಕೇಸಸ್ಗಳಿಗೆ ಏನು ಹೇಳ್ತಾ ಇದ್ದೀವಿ, ಭಾಳಷ್ಟು ಈ ಕೆಲಸಗಳಾಗೋಗಿದೆ ಇಂಥದ್ದು ಹೇಳಿದ್ಮೇಲೆ.
ಹ್ಞೂ ಓಕೆ.
ಹಾಗಾಗಿ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, ಇದು ಇಷ್ಟು ದಿನ ಅಂತ ನಾವು ಹೇಳಿರ್ತೀವಿ ಅರವಿಂದ್ ಸರ್, ಅಂದರೆ ನಾವು ಒಂದು ಮೂರು ವಾರ ಹೇಳಿರ್ತೀವಿ, ಐದು ವಾರ, ಹನ್ನೊಂದು ವಾರ ಹೇಳಿರ್ತೀವಿ.
ಓಕೆ.
ಇದಾದಮೇಲೆ ನೆಕ್ಸ್ಟ್ ವಾರ ಏನು ಮಾಡಬೇಕು ಅಂತ ಹೇಳಿದ್ರೆ, ತೆಂಗಿನಕಾಯಿ ತೆಂಗಿ ತೆಂಗಿನಕಾಯಿ ಮೇಲೆ ಬಿಳಿ ಸಾಸಿವೆ ಹಾಕುವಂಥದ್ದು, ಅದ್ರ ಮೇಲೆ ಒಂದು ಕರ್ಪೂರ ಹಾಕಿ ಪ್ರದಕ್ಷಿಣೆ ಮಾಡೋದು.
ಹ್ಞೂ ಹ್ಞೂ
ಅದಾದಮೇಲೆ ತೆಂಗಿನಕಾಯಿ ಹೊಡೆಯೋದು, ಅದಾದಮೇಲೆ ಲಿಂಬೆಹಣ್ಣು ಎಲ್ಲ ಕಡೆ ದೃಷ್ಟಿ ತೋರಿಸುವಂಥದ್ದು. ಅದಾದಮೇಲೆ ಮನೆಯ ಮುಂದೆ ಒಂದು ತ್ರಿ ಒಂದು ಚಿತ್ರವನ್ನು ಬಿಡಿಸಿ ಒಂದು ರಂಗೋಲೆಯನ್ನು ಹಾಕಿ ಐದು ಕಡೆ ಐದು ಲಿಂಬೆಹಣ್ಣನ್ನು ಇಟ್ಟು ಆ ಲಿಂಬೆಹಣ್ಣಿಗೆ ವಿಶೇಷವಾಗಿ ಅರ್ಶಿನ ಕುಂಕುಮ ಪೂಜೆ ಮಾಡಿ ನಿಮ್ಮ ಮನೆ ದೇವರ ಜೊತೆಗೆ ತಟಸ್ಥ ಭೈರವ, ತಟಸ್ಥ ಮುನೇಶ್ವರನ ಒಂದು ಹೆಸರುಗಳನ್ನು ಹೇಳಿ, ತಟಸ್ ತಟಸ್ಥ ಮುನೇಶ್ವರಾಯ ನಮಃ, ತಟಸ್ಥ ಭೈರವಾಯ ನಮಃ, ಈ ರೀತಿ ಆ ಒಂದು ಪೂಜೆ ಅರ್ಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡಿ ಬಿಳಿ ಸಾಸಿವೆ ಅದ್ರ ಮೇಲೆಲ್ಲ ಹಾಕಿ ಅದ್ರ ಮೇಲೆಲ್ಲ ಕರ್ಪೂರ ಹಚ್ಚಿದ್ರೆ, ಆ ಒಂದು ದೀಪವನ್ನು ಬೆಳಗಿಸಿದ್ರೆ ಆ ಒಂದು ಶಕ್ತಿ ಏನಿದೆ ಕೆಟ್ಟದೆಲ್ಲ ಆ ಲಿಂಬೆಹಣ್ಣಲ್ಲಿ ಎಳ್ಕೊಳ್ಳುತ್ತದು.
ಹೇಳ್ಕೊಳ್ಳೋದು. ಹ್ಞೂ ಹ್ಞೂ
ಎಳ್ಕೊಂಡ್ಮೇಲೆ ಅದನ್ನು ಹೊಡಿಬೇಕಲ್ಲಿ, ಆ ಇಟ್ಟಿರೋ ಕಡೆನೇ ತುಳಿದು ಬಿಡೋದು, ಎಡಗಾಲಲ್ಲಿ ತುಳಿದು ಬಿಡೋದು, ಆಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬರೋದು.
ಸೊ ಅದ್ರದ್ದು
ಇದರಿಂದ ಭಾಳಷ್ಟು ಕೆಲಸಗಳಾಗುತ್ತೆ. ಈಗ ನೀವೊಂದು ಮಂತ್ರವಾದಿಗಳನ್ನ ತೊಗೊಂಡೋಗಿ ನನಗೆ ಈ ಥರ ಕಷ್ಟಗಳೆಲ್ಲ ಇದೆ, ಇದನ್ನು ಪರಿಹಾರ ಮಾಡಿಕೊಡಿ ಅಂದರೆ ಅವ್ರು ಬಂದು ಮಾಡೋದು ಅದೇ.
ಹ್ಞೂ ಹ್ಞೂ
ಅದ್ರ ಬದಲು ನೀವು ಅದನ್ನು ಮಾಡಿಕೊಡಿ, ನಿಮಗೆ ಭಾಳಷ್ಟು ಅನುಕೂಲ ಆಗತ್ತೆ, ನಿಮಗೆ ಒಳ್ಳೆಯದಾಗತ್ತೆ.
ಸೊ ಹೌದು.
ಹಾಗಾಗಿ ಇದು ಬಹಳ ಉತ್ತಮವಾದಂಥ ಪರಿಹಾರ.
ಸೊ ವೀಕ್ಷಕರೇ, ತುಂಬ ಜನ ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ರು. ಯಾಕಂದರೆ ಸಾಕಷ್ಟು ಮನೆಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಮತ್ತು ಸ್ವಂತ ಅವ್ರ ಜಾಗಗಳಲ್ಲಿ ಈ ಥರದ್ದೊಂದು ಪ್ರಯೋಗಗಳು ಅವ್ರಿಗೆ ಆಗದೇ ಇರೋ ಸಂಬಂಧಿಕರು ಇಲ್ಲ ಪಕ್ಕದ ಬಿಸ್ನೆಸ್ ಮ್ಯಾನ್ಗಳು ಯಾರೋ ಒಬ್ಬರು ಆಗದೇ ಇರೋ ಶತ್ರುಗಳು ಅಂತ ಕರಿಬೋದು, ಅವರು ಮಾಡಿರೋ ಒಂದಷ್ಟು ಈ ಕುಚೇಷ್ಟೆ ಅಂತ ಕರಿಬೋದು ಇದನ್ನು.
ಹೌದು ಹೌದು.
ಈ ಒಂದು ಕೆಡುಕು ನಿಮ್ಮನ್ನು ಹಾಳು ಮಾಡಬೇಕು ಅಂತ ಮಾಡಿರೋ ವಿಚಾರಗಳಲ್ಲಿ ಆ ಎಫೆಕ್ಟ್ ಯಾರಿಗಾಗಿರುತ್ತೆ, ಅನುಭವ ಯಾರಿಗಾಗಿರುತ್ತೆ, ಅವರು ಈ ಥರದ್ದೊಂದು ಪರಿಹಾರ ಮಾರ್ಗ ಇದು ಸಿಂಪಲ್ಲಾಗಿ ತಿಳಿಸಿದ್ದಾರೆ. ಇದನ್ನು ಮಾಡ್ಕೋಬೋದು ನೀವು ಆರಾಮ್ಸೆ. ಇದನ್ನು ಮಾಡ್ಕೊಳ್ಳಿ, ಮಾಡ್ಕೊಂಡು ಆ ಸಮಸ್ಯೆಯಿಂದ ಹೊರಗಡೆ ಬರ್ರಿ, ಶುದ್ಧಿ ಮಾಡ್ಕೊಳ್ಳಿ ನಿಮ್ಮ ಜಾಗನ ಅಂತ ಹೇಳ್ತಾ, ಇನ್ನೂ ಏನಾನ ಇದ್ರ ಬಗ್ಗೆ ಮಾತಾಡಿಸ್ಬೇಕು ನಾವು ಅಂದರೆ ಡೈರೆಕ್ಟು ನಾಗರಾಜ್ ಭಟ್ರು ಅವ್ರ ನಂಬರ್ ಕೊಟ್ಟಿರ್ತೀವಿ, ಅವ್ರ ಜೊತೆ ನೀವು ಮಾತಾಡಿದ್ರೆ ಇನ್ನೂ ಅದಕ್ಕೆ ಅದಕ್ಕಿಂತ ಇನ್ನೇನು ಬೆಟರ್ ಅವರು ಅವ್ರ ಸಜೆಷನ್ ಕೊಡ್ಬೋದು, ಅದು ಕೊಡ್ತಾರೆ. ಸೊ ಈ ಒಂದು ವಿಚಾರಗಳನ್ನ ನೀವು ಬಳಸ್ಕೋಬೇಕು. ಹಾಗಾಗಿ ಈ ವಿಡಿಯೋಗಳನ್ನ ನಾವು ಮಾಡ್ತಾಯಿದ್ದೀವಿ. ಇನ್ನು ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ.